ಎಲ್ರಿಗೂ ನಮಸ್ಕಾರ, ಮತ್ತು ಮಾಧ್ಯಮದವ್ರಿಗೂ ನಮಸ್ಕಾರ, ಬಂದಂಥ ನನ್ನ ಸ್ನೇಹಿತರಿಗೂ ಎಲ್ರಿಗೂ ನಮಸ್ತೆ. ನಾನೇನು ಹೇಳೋಕೆ ಎಲ್ಲ ಹೇಳ್ಬಿಟ್ಟಿದ್ದಾರೆ ಅವರು, ಹೀರೋ ಹೇಳಿದ್ದಾರೆ ಮತ್ತು ಡೈರೆಕ್ಟರ್ ಹೇಳಿದ್ದಾರೆ. ಒಂದು ಹೇಳೋದು ಆ್ಯಕ್ಷನ್ ಬಗ್ಗೆ ನಾನು ಹೇಳ್ಬೇಕಾಗುತ್ತೆ. ಇಲ್ಲಿ ಟೋಟಲ್ ಇಲ್ಲಿ ಐದು ಫೈಟ್ ಇದೆ, ನಾಲ್ಕು ದೊಡ್ಡ ಫೈಟ್, ಇನ್ನೊಂದು ಚಿಕ್ಕದು ಸ್ಮಾಲ್ ಫೈಟು. ಇದು ನನಗೆ ನನಗೇನು ಕೊರತೆ ಏನಿಲ್ಲ. ಟೋಟಲ್ ನಾನೊಂದು ಎಪ್ಪತ್ತು ಸಿನಿಮಾ ಮಾಡಿದ್ದೀನಿ. ಎಪ್ಪತ್ತು ಸಿನಿಮಾದಲ್ಲಿ ಇದೊಂದು ದೊಡ್ಡ ಅನುಭವ. ಯಾಕಂದರೆ ಈ ಸಿನಿಮಾದಲ್ಲಿ ಡೈರೆಕ್ಟ್ರು ಎಷ್ಟು ಬೇಕೋ ಅಷ್ಟು ಸಪೋರ್ಟ್ ಮಾಡಿದ್ದಾರೆ ನನಗೆ. ಯಾವುದೇ ಕೊರತೆ ಇಲ್ದೇ ಸಪೋರ್ಟ್ ಮಾಡಿದರು. ಎಷ್ಟು ಡೇಸ್ ಬೇಕೋ ಅಷ್ಟು ಮಾಡಿ, ಎಷ್ಟು ಬೇಕೋ ಅಷ್ಟು ಟೈಮ್ ತೊಗೊಂಡು ಮಾಡಿ ಮಾಸ್ಟರ್. ಅಷ್ಟು ಅವ್ರು ಸಪೋರ್ಟ್ ಮಾಡಿದ್ರಿಂದ ನಾನು ಇಷ್ಟು ಕೆಲಸ ಮಾಡಿದ್ದೀನಿ. ಅದ್ಭುತ ಬಂದಿದೆ ನಾಲ್ಕು ಫೈಟು, ಟೋಟಲ್ ಐದು ಫೈಟು. ಮತ್ತು ಅಭಿ ನನಗೆ ಇನ್ನು ಮಾತಾಡೋಂಗಿಲ್ಲ, ಅವ್ರು ಹೇಳಿದ ಶಾರ್ಟೆಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ಯಾಕಂದರೆ ಆಲ್ರೆಡಿ ಅವರೆಲ್ಲ ಆ್ಯಕ್ಷನ್ ಎಲ್ಲ ಕಲ್ತಿದ್ದಾರೆ, ಒಂದೆರಡು ಮೂರು ವರ್ಷ ಆ್ಯಕ್ಷನ್ ಕಲ್ತಿದ್ದಾರೆ ಮಕ್ಕಳು ಕೂಡದಲ್ಲಿ. ನಾನು ಹೋಗಿ ನೋಡ್ತಾಯಿದ್ದೆ ಆ್ಯಕ್ಷನ್ ನೋಡೋದು ಮಾಡೋದೆಲ್ಲ ಚೆನ್ನಾಗಿ ಮಾಡ್ತಾಯಿದ್ರು. ಅದನ್ನ ನನಗೆ ತುಂಬ ಈಸಿ ಆಗೋಯ್ತು ಆ್ಯಕ್ಷನ್ ಬಗ್ಗೆ. ಮತ್ತು ನಮ್ಮ ಡೈರೆಕ್ಟ್ರ್ ಬಗ್ಗೆ ಇನ್ನೂ ಹೇಳ್ಬೇಕಂದ್ರೆ ಅವ್ರ ಸಪೋರ್ಟ್ ಇಲ್ಲ, ಆದರೆ ತುಂಬ ಫೈಯರ್ ಇದೆ ಅವ್ರ ಹತ್ರ. ತುಂಬ ಈ ಸಿನಿಮಾ ಏನನ್ನ ಅದು ಒಂದು ಹೇಳೋಕ್ಕಾಗಲ್ಲ. ಇದು ನೋಡೋಕೆ ಇಷ್ಟೇ ಸಿನಿಮಾ ಅದು, ಆದರೆ ಈ ಸಿನಿಮಾ ದೊಡ್ಡ ಸಿನಿಮಾ ಇದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಸೆಟ್ಟುಗಳು ಹಾಕಿ ಮಾಡಿರೋದು, ಚಿಕ್ಕ ಸಿನಿಮಾ ಅಂತಲ್ಲ, ಇದು ದೊಡ್ಡ ಸಿನಿಮಾನೇ ಇದು. ಯಾವ ದೊಡ್ಡ ಸಿನಿಮಾಗೂ ಇದು ಲೆವೆಲ್ಲು ಕೊಟ್ಟೆ ಕೊಡುತ್ತೆ, ಇದು ಒಳ್ಳೆ ಲೆವೆಲ್ ಕೊಡುತ್ತೆ. ದೊಡ್ಡ ಸಿನಿಮಾನೇ ಆ್ಯಕ್ಚುಲಿ, ಎಲ್ಲ ಎಲ್ಲ ಥರದ್ದು ಸೆಟ್ ಹಾಕಿ ಮಾಡಿರೋದು. ಮತ್ತು ಇಲ್ಲಿ ಇದರಲ್ಲಿ ಮಾಡೋವಂಥ ಆರ್ಟಿಸ್ಟ್ ಆಗಲಿ ಎಲ್ಲರೂ ಕಷ್ಟ ಬಿದ್ದು ಮಾಡಿದ್ದಾರೆ ಈ ಸಿನಿಮಾ. ಹೊಸ ತಂಡ ಅಂತಲ್ಲ, ಎಲ್ಲ ಅನುಭವ ಇರೋರೆ, ಚೆನ್ನಾಗಿ ಮಾಡಿದ್ದಾರೆ. ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಇದು ಸಿನಿಮಾ ಒಳ್ಳೆ ಒಂದು ರೇಂಜಲ್ಲ, ದೊಡ್ಡ ರೇಂಜಿಗೆ ಆಗುತ್ತೆ ಅಂತ ನಾನು ಆಸೆ ಪಡ್ತಾಯಿದ್ದೀನಿ, ಈಗ ಹೇಳ್ತಾ ಇದ್ದೀನಿ. ಒಳ್ಳೆ ಸಿನಿಮಾ ಆಗುತ್ತಿದ್ದು, ದೊಡ್ಡ ಸಿನಿಮಾ ಆಗುತ್ತೆ ಅಂತ ನನ್ನ ಆಸೆ. Thank you.
Thank you sir. Star Nagi sir.
ಎಲ್ರಿಗೂ ನಮಸ್ಕಾರ. ನಾಗಿ ಅಂತ ಡ್ಯಾನ್ಸ್ ಮಾಸ್ಟ್ರು. ಸುಮಾರು ವರ್ಷಗಳು ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಬಟ್ ಆದರೂ ಕೂಡ ಏನಂತಾರೆ, ಹತ್ತಾನೇ ಇರಬೇಕು ಒಂದು ಗೆಲುವನ್ನು ಸಾಧಿಸೋವರೆಗೂ. ಆ ಸಾಧನೆ ಇನ್ನೇನು ಹತ್ರ ಬರ್ತಾ ಇದೆ, ಬಂದಿದೆ ಅಂತ ಅಂದ್ಕೊಂಡಿದ್ದೀನಿ. ಈ hachhe ಸಿನಿಮಾದಲ್ಲಿ ನೀವು ನೋಡಿರ್ಬೋದು, ಒಬ್ಬರು ಇಷ್ಟು ಟೆಕ್ನಿಷಿಯನ್ಸಲ್ಲಿ ಇಷ್ಟು ಆರ್ಟಿಸ್ಟಲ್ಲಿ ಒಬ್ಬರನ್ನ ಮಿಸ್ ಮಾಡ್ಕೊಂಡಿದ್ದೀವಿ. ಒಬ್ಬರು ಶಂಕರ್ ಅಂತ ಆರ್ಟ್ ಡೈರೆಕ್ಟ್ರು. ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಮಗೆ ಟೀಮ್ಗೂ ಗೊತ್ತು. ಇಡೀ ನಾವು ವರ್ಕ್ ಮಾಡ್ತಾ ಇದ್ದೀವಲ್ಲ, ಒಂದು ಶಿವನ್ ಸ್ಟ್ಯಾಚು ಮಾಡೋಕ್ಕಾಗಲಿ, ಆ ಸರ್ಕಲ್ನ ಗ್ರೌಂಡ್ ಮಾಡೋಕ್ಕಾಗಲಿ, ಪ್ರತಿಯೊಂದರಲ್ಲೂ ಕೂಡ ಅವರ ರಾತ್ರಿಗೂ ಬೆಳಗ್ಗೆ ಅನ್ನೋದು ನೋಡದೆ ಅವರಿದ್ದರು. ಅವರೊಬ್ಬರು ಮಿಸ್ ಆಗ್ಬಿಟ್ಟಿದ್ದಾರೆ. ಸೊ ಅದು ಫೀಲ್ ಆಗ್ತಾ ಇದೆ ಆ ವಿಚಾರವಾಗಿ ಹೇಳ್ಬೇಕಂದ್ರೆ. ಮಿಕ್ಕಿದ್ದು ಸಾಂಗ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿ ಮಾಡಿದೆ ಸರ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ವಿವೇಕ್ ಸರ್. ಅದಕ್ಕೆ ತಕ್ಕಂತೆ ಸಾಥ್ ಕೊಟ್ಟಂಥ ನಮ್ಮ ನಿರ್ದೇಶಕರು ಯಶೋಧರ್ ಸರ್, ಮಾಸ್ಟ್ರೇ ಮಾಡಿ ನಾನಿದ್ದೀನಿ ಸಪೋರ್ಟಿಂಗ್, ಆ ರೇಂಜ್ಗೆ ಕವರ್ ಮಾಡಿದ್ದಾರೆ. ಪ್ರತಿಯೊಂದು ಮೂಮೆಂಟ್ಸ್ ಆಗ್ಬೋದು, ಪ್ರತಿಯೊಂದು ಫ್ರೇಮಿಂಗ್ ಆಗ್ಬೋದು, ನಮ್ಮ ಜೊತೆಗೆ ಫೈಟ್ ಕೂಡ ಇತ್ತು. ಆ ಫೈಟ್ಗೆ ನಮ್ಮ ಬಂಡೆ ಸರ್ ಕೂಡ ಮಾಸ್ಟರ್ ಈ ಥರ ಇಬ್ಬರಲ್ಲೂ ಒಂದು ಕೋಆರ್ಡಿನೇಷನ್ ಮಾಡಿಕೊಂಡು ಇಬ್ಬರು ಕಾಂಬಿನೇಷನ್ ಸಾಂಗು ಮುಗ್ದಿದೆ ಹೊರತು ಒಂದು ಟೀಮ್ ವರ್ಕ್ ನಮ್ಮಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಸೊ ನಿಮ್ಮ ಪ್ರೋತ್ಸಾಹ ಬೇಕು, ನಿಮ್ಮ ಸಪೋರ್ಟ್ ಬೇಕು. hachhe ಸಿನಿಮಾ ಎರಡೇ ಅಕ್ಷರದಲ್ಲಿ ಚಿಕ್ಕದಾಗಿದೆ, ಬಟ್ ಸಿನಿಮಾ ದೊಡ್ಡದಾಗಿದೆ. ಅದು ಡೈರೆಕ್ಟರ್ ಯಾರಿಗೂ ಬಿಟ್ಕೊಡ್ತಾ ಇಲ್ಲ, ನಮಗೂ ಬಿಟ್ಕೊಟ್ಟಿಲ್ಲ. ಇದು ಆಲ್ಮೋಸ್ಟ್ ಗೊತ್ತಿರುವಂಥ ವಿಷಯ ನಮ್ಮ ಟೀಮಲ್ಲಿ. ಸೊ ಸರ್ಪ್ರೈಸ್ ಆಗಿಟ್ಟಿದ್ದಾರೆ. ಈಗ ಖಂಡಿತ ನಿಮ್ಮ ಪ್ರೋತ್ಸಾಹದಿಂದ ಸಿನಿಮಾನ ಗೆಲ್ಸ್ಕೊಡ್ಬೇಕು ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. Thank you sir, thank you so much sir. ಹೇಳಿ ಸರ್. ಸರ್, ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿತ್ತು ಸರ್. ತುಂಬ ಚೆನ್ನಾಗಿ ಸೆಟ್ ಹಾಕಿದ್ರು, ಸಿನಿಮಾ ಪೂರ್ತಿ ಕಷ್ಟಪಟ್ಟಿದ್ರು. ಆ್ಯಕ್ಚುಲಿ ನಾವು ಜೊತೆಲಿದ್ವಿ, ಟೀಮ್ ವರ್ಕ್ ಮಾಡ್ತಾಯಿದ್ವಿ. ಆ ಶಿವನ್ ಸ್ಟ್ಯಾಚು ಮಾಡೋದಕ್ಕೆ ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲ, ಸುಮಾರು ಚೆನ್ನೈಯಿಂದ ಕರೆಸಿ ನಮ್ಮ ಅದಕ್ಕೆ ಡೈರೆಕ್ಟರ್ ಸಪೋರ್ಟ್ ಮಾಡಿ, ಪ್ರೊಡ್ಯೂಸರ್ ಸಪೋರ್ಟ್ ಮಾಡಿ, ಖಂಡಿತವಾಗ್ಲೂ ಆ ಸ್ಟ್ಯಾಚುಗೋಸ್ಕರ ಅಲ್ಲೇ ಕಾಯ್ಕೊಂಡು ಮಲಗಿದ್ದು ಮಾಡಿಸ್ತಾ ಇದ್ರು ಸರ್. ಮಳೆ ಗಾಳಿ ಅಂದೆ ಕೂಡ ಅದನ್ನ ಸ್ಟ್ಯಾಚು, ದೊಡ್ಡ ಸ್ಟ್ಯಾಚು ರೆಡಿ ಮಾಡಿಸಿದ್ವಿ. ಅದಕ್ಕೆ ಆದಂಥ ಜೂನಿಯರ್ಸು, ಡ್ಯಾನ್ಸರ್ಸು ತುಂಬ ಸಪೋರ್ಟಿವ್ ಆಗಿದೆ. ಅದೊಂದು ಸಾಂಗಲ್ಲಿ ಗೊತ್ತಾಗುತ್ತೆ hachhe ಸಿನಿಮಾ ಏನು ಅನ್ನೋದು. ಅದು ಜಸ್ಟ್ ಏನಂತಾರೆ, ಚಿಕ್ಕದಾಗಿ ಒಂದು ಕಂಟೆಂಟ್ ಕೊಟ್ಟಿದ್ದಾರೆ ಅಷ್ಟೇ, ಅದು ವಿಜುವಲ್ಸ್ ಬೇರೆ ಇದೆ sir. So waiting for Hachche. Thank you.
ಈ hachhe ಸಿನಿಮಾ ನನಗೆ ಸಿಕ್ಕಿದ್ದು ಶಂಭು ಸರ್ ಕಡೆಯಿಂದ. ಶಂಭು ಸರ್ ರೆಫರ್ ಮಾಡಿದ್ರು ನನಗೆ. ನಾನು ಡೈರೆಕ್ಟರ್ ಸರ್ನ ಮೀಟ್ ಮಾಡಿದಾಗ ಡೌಟ್ ಇತ್ತು ನನಗೆ, ಈ ಸಿನಿಮಾ ಹೀರೋ ನೋಡಿದ್ರೆ ಅಷ್ಟೊಂದು ಹೈಟ್ ಇದ್ದಾರೆ, ನಾನೊಂದು ನಾಲ್ಕು ಇಂಚ್ ಸ್ಲಿಪ್ಪರ್ ಹಾಕಿದ್ರು ಮ್ಯಾಚ್ ಆಗಲ್ಲ, ನನಗೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ ಅಂತ ಮೀಟಿಂಗ್ ಮುಗಿಸ್ಕೊಂಡು ಡೌಟಲ್ಲೇ ಬಂದೆ ಮನೆಗೆ. ಸೊ ಆಮೇಲೆ ಸ್ವಲ್ಪ ದಿನ ಆದಮೇಲೆ ಸರ್ ಓಕೆ ಅಂತ ಹೇಳಿದ್ರು. ನಾನು ನಮ್ಮ ಚಿತ್ರದಲ್ಲಿ ಸಂಸ್ಕೃತಿ ಅಂತ ಒಂದು ಬಬ್ಲಿ ಬಬ್ಲಿ ಕ್ಯಾರೆಕ್ಟ್ರ್ ಮಾಡಿದ್ದೀನಿ. ನಂಗೆ ತುಂಬ ಇಷ್ಟ ಆಗಿದೆ. ಎಲ್ಲ ಶೆಡ್ಯೂಲಲ್ಲೂ ತುಂಬ ಎಂಜಾಯ್ ಮಾಡ್ಕೊಂಡು ಮಾಡಿದ್ದೀವಿ. ನನ್ನ ಕೋ ಆರ್ಟಿಸ್ಟ್ ಅಭಿಮನ್ಯು ಸರ್ ಆಗಿರ್ಬೋದು, ಸರ್ದು ಡೆಡಿಕೇಶನ್ ಯಾವ ಲೆವೆಲ್ಗಿದೆ ಅಭಿಮನ್ಯು ಸರ್ ಅವ್ರದ್ದು ಅಂದರೆ, ನಾನು ಆರ್ಟಿಸ್ಟಾಗಿ ಅವ್ರನ್ನ ನೋಡಿದಾಗ ತುಂಬ ಕಲಿಯೋದಿದೆ ಅಭಿ ಅವ್ರ ಹತ್ರ. ನಾನು ಎಷ್ಟೊಂದು ಡೆಡಿಕೇಟ್ ಆಗಿದ್ರು ಅವರು ಅಂದರೆ, ಒಂದು ಸೆಕೆಂಡು hachhe ಬಿಟ್ಟು, ಅಂದರೆ ನಮ್ಮ ಸಿನಿಮಾ ಬಿಟ್ಟು ಬೇರೆ ಯೋಚನೆನೂ ಮಾಡ್ತಾ ಇರಲಿಲ್ಲ. ಬೆಳಿಗ್ಗೆ ಸೆಟ್ಟಿಗೆ ಬಂದರೆ ಫೋನ್ ಒಂದು ಸಿಕ್ಸಿಗೆ ಸ್ವಿಚ್ ಆಫ್ ಆಗಿದ್ರೆ ಅವ್ರದ್ದು, ಮಧ್ಯಾಹ್ನ ಊಟದ ಟೈಮಲ್ಲೂ ಕೂಡ ಅವರು ಆನ್ ಮಾಡ್ತಿರಲಿಲ್ಲ, ಮನೆಗೆ ಹೋಗೋ ಟೈಮಲ್ಲೂ ಆನ್ ಮಾಡ್ತಾಯಿರಲಿಲ್ಲ. ಬಟ್ ನಾನು ಸಿಕ್ಕಾಪಟ್ಟೆ ಮೊಬೈಲ್ ಯೂಸ್ ಮಾಡ್ತಿದ್ದೆ. ಆ ಟೈಮಲ್ಲಿ ಸ ಸರ್ರು ಮತ್ತು ಅಭಿ ಅವರು ಅದನ್ನೆಲ್ಲ ಹೇಳಿ ನನಗೆ ಕಡಿಮೆ ಮಾಡಿಸಿದ್ರು. ಮತ್ತು ಅದಾಗಿದ ತಕ್ಷಣ ನೆಕ್ಸ್ಟ್ ಡೇ ಸೆಟ್ಟಲ್ಲೇ ನಾನು ಫೋನ್ ಯೂಸ್ ಮಾಡೋದು ಬಿಟ್ಬಿಟ್ಟೆ. ನಮ್ಮ ಸಿನಿಮಾ ಫಸ್ಟು ಚಿಕ್ಕಮಂಗ್ಳೂರಲ್ಲಿ ಫಸ್ಟ್ ಒಂದು ಸ್ವಲ್ಪ ದಿನ ಶೂಟ್ ನಡೀತು. ಅದನ್ನು ಬಿಟ್ಟರೆ ಇಲ್ಲಿ ಬ್ಯಾಂಗ್ಳೂರಲ್ಲಿ ಸರ್ ಹೇಳ್ದಂಗೆ ತುಂಬ ಸೆಟ್ಸ್ಗಳನ್ನ ಹಾಕಿದ್ರು. ಎಲ್ಲದರಲ್ಲೂ ಅಷ್ಟೇ ನಮ್ಮ ಡೈರೆಕ್ಟರ್ ಸರ್ ಎಫರ್ಟ್ ಆಗಿರ್ಬೋದು, ಮ್ಯೂಸಿಕ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ವಿವೇಕ್ ಸರು. ಎಲ್ಲ ಸಾಂಗ್ಸು ತುಂಬ ಚೆನ್ನಾಗಿ ಬಂದಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು. ಇಂಥ ಒಂದು ಒಳ್ಳೆ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ನಮ್ಮ ಇಡೀ ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. Thank you.
Thank you Adyapriya. Anu Prem ಅವರು.
ಎಲ್ರಿಗೂ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.